ಮಂಗಲಂ ಭಗವಾನ್ ವೀರೋ ಮಂಗಲಂ ಗೌತಮೋ ಗಣೀ ಮಂಗಲಂ ಕುಂದಕುಂದಾರ್ಯೋ ಜೈನ ಧರ್ಮೋಸ್ತು ಮಂಗಲಂ. ಸರ್ವಮಂಗಲಮಾಂಗಲ್ಯಂ ಸರ್ವಕಲ್ಯಾಣಕಾರಕಂ ಪ್ರಧಾನಂ ಸರ್ವಧರ್ಮಾಣಾಂ ಜೈನಂ ಜಯತು ಶಾಸನಂ ಜೈನಂ ಜಯತು ಶಾಸನಂ ಜೈನಂ ಜಯತು ಶಾಸನಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ, ಜಿನವಾಣಿ ಮಾತಾ ಕಿ ಜೈ ಹೋ, ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಕಥಾ ಶ್ರವಣ ಅರವತ್ತ ಏಳು. ಈ ದಿನದ ಕತೆ ಸಂಘ ಶ್ರೀ ಮಂತ್ರಿಯ ಕತೆ. ಆಂಧ್ರ ದೇಶದ ಕನಕಪುರ ನಗರದಲ್ಲಿ ಸಮ್ಯಕ್ತ್ವ ಗುಣದಿಂದ ವಿಭೂಷಿತನಾದ ರಾಜ ಧನದತ್ತನು ರಾಜ್ಯವನ್ನು ಆಳುತ್ತಿದ್ದನು. ಅವನಿಗೆ ಸಂಘಶ್ರೀ ಎಂಬ ಮಂತ್ರಿ ಇದ್ದನು. ಅವನು ಬೌದ್ಧ ಮತ ಅವಲಂಬಿಯಾಗಿದ್ದನು. ಒಂದು ದಿನ ರಾಜ ಮತ್ತು ಮಂತ್ರಿ ಇಬ್ಬರು ಅರಮನೆಯ ಛತ್ತಿನ ಮೇಲೆ ನಿಂತಿದ್ದರು. ಅಲ್ಲಿ ಅವರು ಚಾರಣ ವೃದ್ಧಿಧಾರಿಗಳಾದ ಯುಗಲ ಮುನಿರಾಜರು ಹೋಗುವುದನ್ನು ನೋಡಿದರು ಮತ್ತು ರಾಜನು ತಕ್ಷಣವೇ ಎದ್ದು ನಿಂತು ಅವರಿಗೆ ನಮಸ್ಕಾರ ಮಾಡಿದನು ಮತ್ತು ಅಲ್ಲಿಯೇ ನಿಂತು ಧರ್ಮೋಪದೇಶವನ್ನು ಕೊಟ್ಟು ಹೋಗಬೇಕು ಎಂದು ಪ್ರಾರ್ಥಿಸಿಕೊಂಡನು. ಮುನಿರಾಜರು ರಾಜನ ವಿನಯವನ್ನು ಸ್ವೀಕರಿಸಿ ಧರ್ಮೋಪದೇಶವನ್ನು ಕೊಟ್ಟರು. ಅದರಿಂದ ಪ್ರಭಾವಿತನಾಗಿ ಮಂತ್ರಿಯು ಶ್ರಾವಕ ವ್ರತವನ್ನು ಗ್ರಹಣೆ ಮಾಡಿದನು. ಅಲ್ಲದೆ ಬೌದ್ಧ ಗುರುಗಳ ಹತ್ತಿರ ಹೋಗುವುದನ್ನು ಬಿಟ್ಟು ಬಿಟ್ಟನು.
ಒಂದು ದಿವಸ ಬೌದ್ಧ ಗುರುಗಳು ಮಂತ್ರಿಯನ್ನು ಕರೆಸಿದರು. ಮಂತ್ರಿಯು ಹೋದನು ಮತ್ತು ಅವರಿಗೆ ನಮಸ್ಕರಿಸದೆ ಕುಳಿತುಕೊಂಡನು. ಮಂತ್ರಿಯ ವರ್ತನೆಯನ್ನು ನೋಡಿ ಬೌದ್ಧ ಗುರುಗಳು ಕಾರಣವನ್ನು ಕೇಳಿದರು. ಆಗ ಸಂಘಶ್ರೀಯು ಶ್ರಾವಕವ್ರತವನ್ನು ತೆಗೆದುಕೊಂಡ ಸಂಪೂರ್ಣ ಘಟನೆಯನ್ನು ವಿವರಿಸಿದನು. ಬೌದ್ಧ ಗುರುಗಳು ಜೈನ ಧರ್ಮದ ಮೇಲೆ ಈರ್ಷೆಯಿಂದ ಕುದಿದು ಹೋದನು ಮತ್ತು ಹೇಳಿದನು, ಮಂತ್ರಿ, ನಿನಗೆ ಮೋಸವಾಗಿದೆ, ನೀನು ಮೋಸ ಹೋಗಿದ್ದಿ. ಎಲ್ಲಾದರೂ ಆಕಾಶದಲ್ಲಿ ಸಂಚರಿಸುವ ಮನುಷ್ಯರನ್ನು ನೀನು ಕಂಡಿದ್ದೀಯಾ? ನೀನೇ ವಿಚಾರ ಮಾಡಿ ನೋಡು. ಮನುಷ್ಯನು ಆಕಾಶದಲ್ಲಿ ಹೇಗೆ ಸಂಚರಿಸಬಲ್ಲ? ರಾಜನು ಏನೋ ನಿನಗೆ ಮೋಸ ಮಾಡಿ ಜೈನ ಧರ್ಮವನ್ನು ಸ್ವೀಕರಿಸುವಂತೆ ಮಾಡಿದ್ದಾನೆ. ಬೌದ್ಧ ಗುರುವಿನ ಮಾತುಗಳನ್ನು ಕೇಳಿ ಅಸ್ಥಿರ ಬುದ್ಧಿಯ ಪಾಪಾತ್ಮ ಮಂತ್ರಿಯು ಜೈನ ಧರ್ಮವನ್ನು ಬಿಟ್ಟು ಬಿಟ್ಟನು. ಒಂದು ದಿವಸ ರಾಜನು ತನ್ನ ಆಸ್ಥಾನದಲ್ಲಿ ಜೈನ ಧರ್ಮದ ಮಹಾತ್ಮತೆಯನ್ನು ಹೇಳುತ್ತಾ ಚಾರಣ ವೃದ್ಧಿದಾರಿ ಮುನಿಗಳ ಚಮತ್ಕಾರವನ್ನು ಹೇಳಿದನು ಮತ್ತು ಆ ಘಟನೆಯನ್ನು ವಿವರಿಸುವಂತೆ ಮಂತ್ರಿಯಾದ ಸಂಘಶ್ರೀಯನ್ನು ಒತ್ತಾಯಪಡಿಸಿದನು. ಆ ಮಂತ್ರಿಯು ಹೇಳಿದನು, ರಾಜನ್, ಅಸಂಭವ, ನಾನು ನನ್ನ ಕಣ್ಣುಗಳಿಂದ ನೋಡಿಲ್ಲ ಮತ್ತು ಈ ರೀತಿಯ ಮಾತು ಸಂಭವನೀಯವಲ್ಲ ಎಂದು ಆ ಮಂತ್ರಿ ಅಸತ್ಯವಾದ ಮಾತುಗಳನ್ನು ಹೇಳಿ ರಾಜನಿಗೆ ಬಹಳ ವಿಸ್ಮಯವಾಯಿತು. ಆದರೆ ಅವನ ಎರಡು ಕಣ್ಣುಗಳು ಒಡೆದು ಹೋದವು ಮತ್ತು ಅವನು ದುರ್ಗತಿಗೆ ಪಾತ್ರನಾದನು. ಹೇಗೆಂದರೆ, ಮಾಡಿದ್ದು ಉಣ್ಣು ಮಾರಾಯ ಎಂಬ ಫಲವು ಅವನಿಗೆ ಪ್ರಾಪ್ತವಾಯಿತು.
ಇಲ್ಲಿಗೆ ಈ ಕಥೆಯು ಮುಗಿಯುತ್ತದೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.